ಸಂಖ್ಯೆ ಅಂದ್ರೆ ಇಡೀ ರಾಜ್ಯದಲ್ಲಿ ಯಾತ್ರೆಯನ್ನು ಈಗಾಗಲೇ ಬೆಂಬಲವನ್ನು ಸಿಗುವುದು. ಬೆಳಗಾವಿನಲ್ಲಿ ಬರುವ 16 ತಾರೀಕು ಜನ ಹಾಗೂ ಬೆಳಗಾವಿನಲ್ಲಿ ಮತ್ತು ಅವರು ಮಾರ್ಗದರ್ಶನದಲ್ಲಿ ಇವತ್ತು ಅಧ್ಯಕ್ಷರಾದಂಥ ಗೀತಾ ಸುತಾರ್ ಅವರೇ, ಚಿಕ್ಕೋಡಿ ಜಿಲ್ಲಾಧ್ಯಕ್ಷರಂತ ಅಪ್ಪುಗೋಜಿ ಅವರೇ, ರಾಜ್ಯಸಭಾ ಸದಸ್ಯರಂತ ಇರಾನ ಕಡಾಡಿ, ರಾಜ್ಯ ಪದಾಧಿಕಾರಿಗಳೇ, ಭಾರತೀಯ ಜನತಾ ಪಾರ್ಟಿ ಈಗಾಗಲೇ ಇದರ ಬಗ್ಗೆ ತಮ್ಮೆಲ್ಲರೂ ಗೊತ್ತಿರುವ ಸಂಗತಿ ಅಂದ್ರೆ ಶ್ರೀಮಂತ ಮೇಲೆ ಆದ್ರೆ ನಮ್ಮ ಕೆಲಸ ನಾವು ಮುಟ್ಟಿಸೋದು ಕೆಲಸವನ್ನು ನಾವು ಮಾಡಬೇಕು. ಅದರ ಸಲುವಾಗಿ ನಾವೆಲ್ಲರೂ ಕೂಡ ಈ ಜನ ಆಕ್ರೋಶ ಯಾತ್ರೆಯನ್ನು ಸಕ್ಸಸ್ಫುಲ್ ಯಶಸ್ವಿ ಮಾಡಬೇಕಂತ ನಾವು ತಮ್ಮ ಏನು ಸಜೆಷನ್ ಇದ್ರೆ ಎಲ್ಲ ಹೇಳಬೇಕು ಅಂತ ಹೇಳಿ ನನ್ನ ಪ್ರಾಸ್ತಾವಿಕವನ್ನು ಮುಗಿಸ್ತೇನೆ. ಈಗಾಗಲೇ ಅಭಯ ಪಾಟೀಲ್ ಇನ್ಚಾರ್ಜ್ ಅದ ಅವರು
ಎಲ್ಲರನ್ನು ಉದ್ದೇಶಿಸಿ ಮಾತನಾಡೋಕೆ ವಿನಂತಿ.
ಚಿಕ್ಕೋಡಿ ಕ್ಲಿಯರ್ ಕೇಳತ್ತಾ? ಇಕೋ ಆಗತ್ತಾ? ಯಾರು ಅದರ ಬಗ್ಗೆ ಪೂರ್ವಭಾವಿ.